ಮಾಂಗಲ್ಯ ಮಾಂಗಲ್ಯ ಮುತ್ತೈದೆ ಹೆಣ್ಣಿಗೆ ಶೃಂಗಾರವು. ಮಾಂಗಲ್ಯವೆಂಬುದು ಕುಲನಾರಿಗೆ ನಿತ್ಯ ಸೌಭಾಗ್ಯವು. ನಗುವೂ ಇದೆ, ಅಳುವೂ ಇದೆ, ಜಗವೆಲ್ಲವೂ ಹಾರೈಸುವ ಮುಕ್ಕೋಟಿ ದೇವರ ಸಾಕ್ಷಿ ಇದೆ. ಮಾಂಗಲ್ಯ ಮಾಂಗಲ್ಯ ಮುತ್ತೈದೆ ಹೆಣ್ಣಿಗೆ ಶೃಂಗಾರವು. ಮಾಂಗಲ್ಯವೆಂಬುದು ಕುಲನಾರಿಗೆ ನಿತ್ಯ ಸೌಭಾಗ್ಯವು. ಮಾಂಗಲ್ಯವೆಂಬುದು ಕಳಚಿಡುವ ಸರವಲ್ಲ, ಬಿಡಿಸಲಿರುವ ಗಂಟು ಇದು. ಗಂಡಾಗಿ ಹೆಣ್ಣಾಗಿ ಇದ್ದವರು ಗಂಡ ಹೆಂಡತಿಯರಾಗೋ ನಂಟು ಇದು. ಸುಖವೇನೇ ನೋವೇನೇ, ಸುಖವೇನೇ ನೋವೇನೇ ಬಂದಾಗಲೂ ಕಡೆಗಣಿಸದೆ ಕಾಯೋದೆ ಪತಿ ಧರ್ಮವು. ಪತಿ ಹಾಕಿದ ಗೆರೆ ದಾಟದೆ ಇತಿಮಿತಿಯಲ್ಲಿರುವುದೇ ಸತಿ ಧರ್ಮವು. ಮಾಂಗಲ್ಯ ಮಾಂಗಲ್ಯ ಮುತ್ತೈದೆ ಹೆಣ್ಣಿಗೆ ಶೃಂಗಾರವು. ಮಾಂಗಲ್ಯವೆಂಬುದೇ ಕುಲನಾರಿಗೆ ನಿತ್ಯ ಸೌಭಾಗ್ಯವು. ಕೈ ಹಿಡಿದು ನಡೆದೋಳ ಕೈ ಬಿಟ್ಟು ನಡೆದರೆ ಸ್ವರ್ಗದಲ್ಲೂ ನರಕ ಇದೆ. ಕಣ್ಣಾಗೋ ಸತಿ ಮನೆಗೆ ಕಣ್ಣೀರು ತಂದರೆ ಏಳಿಗೆಯ ಮಾತೆಲ್ಲಿದೆ? ಕಡೆಯವರೆಗೂ ಕಾದಿರುವ ಆಣೆ ಇದೆ, ವಂಶಾನ ಬೆಳೆಸುವ ವರವೂ ಇದೆ. ರೆಪ್ಪೆಯಲಿ ತನ್ನದೇ ಹೆಣ್ತನವ ಕಾಪಾಡೋರೆ ಇದೆ. ಮಾಂಗಲ್ಯ ಮಾಂಗಲ್ಯ ಮುತ್ತೈದೆ ಹೆಣ್ಣಿಗೆ ಶೃಂಗಾರವು. ಮಾಂಗಲ್ಯವೆಂಬುದು ಕುಲನಾರಿಗೆ ನಿತ್ಯ ಸೌಭಾಗ್ಯವು. ನಗುವೂ ಇದೆ, ಅಳುವೂ ಇದೆ, ಜಗವೆಲ್ಲವೂ ಹಾರೈಸುವ ಮುಕ್ಕೋಟಿ ದೇವರ ಸಾಕ್ಷಿ ಇದೆ. ಮಾಂಗಲ್ಯ ಮಾಂಗಲ್ಯ ಮುತ್ತೈದೆ ಹೆಣ್ಣಿಗೆ ಶೃಂಗಾರವು.
ಮಾಂಗಲ್ಯವೆಂಬುದು ಕುಲನಾರಿಗೆ ನಿತ್ಯ ಸೌಭಾಗ್ಯವು. ಮಾಂಗಲ್ಯ ಮಾಂಗಲ್ಯಮುತ್ತೈದೆ ಹೆಣ್ಣಿಗೆ ಶೃಂಗಾರವು. ಮಾಂಗಲ್ಯವೆಂಬುದು ಕುಲನಾರಿಗೆ ನಿತ್ಯ ಸೌಭಾಗ್ಯವು. ಫ್ರೆಂಡ್ಸ್, ಈ ಸಾಂಗ್ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತೀನಿ. ಹೌದು ಫ್ರೆಂಡ್ಸ್, ಹಾಗೆ ಈ ಸಾಂಗಲ್ಲಿ ತುಂಬಾ ತಾಳಿ ಮಹತ್ವ ಇದೆ. ಗಂಡಿನ ಒಂದು ಇದರಲ್ಲಿ ಏನು ಅಂಶ ಇದೆ ಅನ್ನೋದು ತುಂಬ ಚೆನ್ನಾಗಿ ಅರ್ಥ ಕಬಂಧವಾಗಿ ಹೇಳಿದ್ದಾರೆ. ಯಾಕಂದರೆ ನಾವು ಹೆಣ್ಣಾಗಿದ್ದವರು, ಒಂದು ಹುಡುಗ ಹುಡುಗಿ ಆಗಿದ್ದವರು ಒಂದು ಸಂಬಂಧ ಅನ್ನೋದಕ್ಕೆ ನಾವು ಬೆಸ್ತು ಒಂದು ಗಂಡ ಹೆಂಡತಿ ಒಂದು ಒಂದು ಬಾಂಧವ್ಯಕ್ಕೆ ಕಾಲಿಡ್ತೀವಿ. ಅದಾದಾಗ ಗಂಡನ ಕರ್ತವ್ಯ ಏನಿದೆ ಹೆಂಡತಿಯ ಒಂದು ಸ್ಥಾನದಲ್ಲಿ ಅನ್ನೋದನ್ನು ತುಂಬ ಚೆನ್ನಾಗಿ ಈ ಸಾಂಗ್ ಬಂದಿದೆ. ನನಗಂತೂ ತುಂಬ ಫೇವ್ರೇಟ್ ಸಾಂಗ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್ ಇದು.